ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೇಳು ಅಮ್ಮು, ಆ ವಲ್ಲಭನ ಯಾಕೆ ಮದುವೆ ಆದೆ? ಸದ್ಯಕ್ಕೆ ನಿನಗೆ ತವ್ರ ಮನೆ ಅಂತ ಇರೋದು ನಾನು ಒಬ್ಬಳೇ ಕಣೆ, ಅದೇನು ಅಂತ ನನ್ನ ಹತ್ರ ಹೇಳ್ಕೊ ಕಂದ ಅಂತಾರೆ ಇಂದಿರಾ. ಆಗ ಅಮೂಲ್ಯ, ಚಿಕ್ಕಮ್ಮ ಅದು ಏನು ಅಂದರೆ ಅಂತ ಹೇಳುವಾಗ ಮೀನಾ ಬಂದು, ಹಲೋ ಮೇಡಮ್ ಏನು ಮಾಡ್ತಿದ್ದೀರಾ ಅಂತಾಳೆ. ನಮ್ಮನೆ ಮಗಳ ಹತ್ರ ಮಾತಾಡ್ತಿದ್ದೀನಿ ಅಂತಾರೆ ಇಂದಿರಾ. ಯಾರು ನಿಮ್ಮನೆ ಮಗಳು? ನಿನ್ನೆ ಅಷ್ಟೇ ನಿಮಗೂ ಇವಳಿಗೂ ಸಂಬಂಧ ಇಲ್ಲ, ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾಳೆ ಅಂತ ಒಬ್ಬರು ಹಿಂದೆ ಒಬ್ಬರು ಹೋಗ್ಬಿಟ್ರು, ಈಗ ನೆನಪಾಯ್ತಾ ಇವಳು ನಿಮ್ಮನೆ ಮಗಳು ಅಂತ? ನೋಡಿ, ಅವತ್ತು ನಾನು ರಂಗೋಲಿ ಹಾಕಬೇಕಾದ್ರೆ ಅಮ್ಮು ಜೊತೆ ಮಾತಾಡಿದ ನೋಡಿ ನಮ್ಮ ಮಾವ ನನಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಿದ್ದಾರೆ. ಈ ಮನೆಯವರು ಆ ಮನೆಯವ್ರ ಹತ್ರ ಮಾತಾಡೋ ಹಾಗಿಲ್ಲ, ಇದು ನಮ್ಮ ಮಾವನ ರೂಲ್ಸ್, ಅವ್ರು ಹೇಳಿದ ಮೇಲೆ ಮುಗೀತು, ಆ ರೂಲ್ಸ್ನ ಬ್ರೇಕ್ ಮಾಡೋ ಹಾಗಿಲ್ಲ. ನಾವಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಈಗ ಅಮ್ಮು ನಮ್ಮನೆಯವಳು, ನೀವು ಅವಳ ಹತ್ರ ಮಾತಾಡೋ ಹಾಗಿಲ್ಲ ಅಷ್ಟೇ ಅಂತಾಳೆ ಮೀನಾ. ನೋಡು, ಇಲ್ಲಿವರೆಗೂ ನಾನು ನಿನ್ನ ಜೊತೆ ಜಾಸ್ತಿ ಮಾತಾಡದೇ ಇರ್ಬೋದು, ಆದರೆ ನನ್ನ ಮನಸ್ಸಿನ ಭಾವನೆನ ಅರ್ಥ ಮಾಡಿಕೊಂಡು ನನ್ನ ಮಗಳ ಹತ್ರ ಮಾತಾಡೋಕ್ಕೆ ಎರಡು ನಿಮಿಷ ಅವಕಾಶ ಮಾಡಿಕೊಡು ದಯವಿಟ್ಟು ಅಂತಾರೆ ಇಂದಿರಾ. ಅಯ್ಯೋ, ಇದರಲ್ಲಿ ನಾನೇನು ಅವಕಾಶ ಮಾಡಿಕೊಡೋದಿದೆ, ನಿಮ್ಮ ಮಗಳ ಹತ್ರ ತಾನೇ ಮಾತಾಡಬೇಕು, ಮಾತಾಡಿ, ಆ ಜ್ಯೋತಿ ತಾನೇ ನಿಮ್ಮ ಮಗಳ ಹೆಸರು ಅಂತಾಳೆ ಮೀನಾ. ಏಯ್, ನಾನು ಮಾತಾಡ್ತಾ ಇರೋದು ಅಮೂಲ್ಯ ಬಗ್ಗೆ ಅಂತಾಳೆ ಇಂದಿರಾ. ನೋ ವೇ, ಚಾನ್ಸೇ ಇಲ್ಲ ಅಂತಾಳೆ ಮೀನಾ. ನೋಡು, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ಅಂತಾರೆ ಇಂದಿರಾ. ನಮ್ಮ ಮನೆಯವರೆಗೆ ಬಂದಿರೋದು ನೀವು, ಮೊದಲು ನೀವು ಹೊರಡಿ. ಅಮ್ಮು ಇನ್ನೊಂದು ಸಲ ಇವ್ರ ಜೊತೆ ಮಾತಾಡಬೇಡ, ಮಾವಂಗೆ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ ಬಾ ಅಂತ ಮೀನಾ ಅಮೂಲ್ಯನ ಕರ್ಕೊಂಡು ಹೋಗ್ತಾಳೆ. ಛೇ, ಇವಳು ಬರದೇ ಇದ್ದಿದ್ರೆ ಅಮೂಲ್ಯ ಬಾಯಿಂದ ಎಲ್ಲ ಬಾಯಿ ಬಿಡಿಸ್ತಿದ್ದೆ ಅಂತ ಇಂದಿರಾ ಹೋಗ್ತಾಳೆ. ಈಚೆ ರೂಮಲ್ಲಿ ಇಂದಿರಾ ಗಬಗಬ ತಿಂತ ನೀರು ಕುಡಿತಾರೆ. ಅಮ್ಮ, ಏನು ಓಡ್ತಿದ್ದೆ ನಿನ್ನ ತಲೇಲಿ ಅಂತಾಳೆ ಜ್ಯೋತಿ. ಆ ಗಿರಿಜಾ ದೇವ್ರ ದರ್ಶನ ಮಾಡಬೇಕು ಅಂತ ವಲ್ಲಭನ ಕರ್ಕೊಂಡು ಮತ್ತು ಅವಳ ಸೊಸೆ ಮೀನಾ ಇವರಿಬ್ಬರನ್ನ ಕರ್ಕೊಂಡು ಯಾವುದೋ ಊರಿಗೆ ಹೋದ್ಲು. ಆದರೆ ಯಾವ ಊರು ಅಂತ ಗೊತ್ತಿಲ್ಲ. ಈ ಕಡೆ ಅಮೂಲ್ಯ ಅವಳ ಬಾಯ್ ಫ್ರೆಂಡ್ನ ಕರ್ಕೊಂಡು ಅದು ಯಾವುದೋ ಊರಿಗೆ ಹೋದ್ಲು, ಅದು ಯಾವ ಊರು ಅಂತ ಗೊತ್ತಿಲ್ಲ. ಮರುದಿನ ಅಮೂಲ್ಯ ವಲ್ಲಭ ಮದುವೆ ಆಗಿ ವಾಪಸ್ ಬಂದಿದ್ದಾರೆ. ಅಲ್ಲಿಗೆ ಇವರಿಬ್ಬರು ಹೋಗಿದ್ದು ಒಂದೇ ಊರು ಅಂತ ಆಯ್ತಲ್ವಾ, ಅಲ್ಲಿಗೆ ಆ ಪಾಯಿಂಟ್ ಕ್ಲಿಯರ್ ಅಂತಾರೆ ಇಂದಿರಾ. ಆದರೆ ಅಮೂಲ್ಯ ಬಾಯ್ ಫ್ರೆಂಡ್ನ ಬಿಟ್ಟು ವಲ್ಲಭನ ಯಾಕೆ ಮದುವೆ ಆದ್ಲು ಅಂತಾಳೆ ಜ್ಯೋತಿ. ಬಹುಶಃ ಅವನು ಅಮೂಲ್ಯಂಗೆ ಮೋಸ ಮಾಡಿದ್ನೋ ಏನೋ, ಅವನು ವಿಷ ಕುಡಿತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದಾಗಲೇ ನನಗೆ ಅನಿಸ್ತು ಇವನು ಬಲೆ ಇದ್ದಾನೆ, ಅವ್ನು ಕೈ ಕೊಟ್ಟು ಹೋಗಿರಬೇಕು, ಅದಕ್ಕೆ ವಲ್ಲಭ ಕೈ ಹಿಡ್ದಿರಬೇಕು ಅಂತಾರೆ ಇಂದಿರಾ. ಹಾವು ಮುಂಗುಸಿ ಮದುವೆ ಆದ ಹಾಗಿದೆ ಅಲ್ವಾ ಅಮ್ಮ ಅಂತಾಳೆ ಜ್ಯೋತಿ. ಅಂದಮೇಲೆ ಮೂರನೇವ್ರು ಯಾರೋ ನೀವಿಬ್ಬರು ಮದುವೆ ಆಗಿ ಅದೇ ಸರಿ ಅಂತ ಹೇಳಿ ಅವರಿಬ್ಬರಿಗೂ ಒತ್ತಾಯ ಮಾಡೋ ಅಥವಾ ಕನ್ವಿನ್ಸ್ ಮಾಡೋ ಒಟ್ಟಿನಲ್ಲಿ ಅವನೇ ಅವರೇ ನಿಂತು ಇವರಿಬ್ಬರು ಮದುವೆ ಮಾಡಿಸಿದ್ದಾರೆ ಅಂತಾರೆ ಇಂದಿರಾ. ಹೌದಲ್ವಾ ಅಂತಾಳೆ ಜ್ಯೋತಿ. ಹಾಗಾದರೆ ಆ ಮೂರನೇ ಮೂರನೇವರು ಯಾರು? ಮೂರನೇವರಿಗೆ ಈ ಮದುವೆ ಮಾಡಿಸೋ ದರ್ದು ಇರಲ್ಲ, ಸೊ ಮನೆಯವರು ಅಂತಾರೆ ಇಂದಿರಾ. ಈಚೆ ಇಂದಿರಾ ನಂದನ್ ಅಂಗಡಿಗೆ ಬರ್ತಾಳೆ. ಏನು ಬೇಕಿತ್ತು ಅಂತಾರೆ ನಂದನ್. ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತಾರೆ ಇಂದಿರಾ. ನೋಡಿ, ಇದು ವ್ಯಾಪಾರದ ಜಾಗ, ಮನೆ ವಿಷಯ ಇಲ್ಲಿ ಚರ್ಚೆ ಮಾಡೋದು ನನಗಿಷ್ಟ ಇಲ್ಲ ಅಂತಾರೆ ನಂದನ್. ಇಲ್ಲ, ನಾನು ಮಾತಾಡಲೇಬೇಕು, ಇದು ಎರಡೂ ಮನೆಗೆ ಸಂಬಂಧಪಟ್ಟಿರೋ ವಿಚಾರ, ನೀವು ಕೇಳಿಸ್ಕೊಳ್ಳೇಬೇಕು ಅಂತಾರೆ ಇಂದಿರಾ. ಸರಿ, ಗಿರಾಕಿಗಳು ಬರ್ತಿರ್ತಾರೆ, ಅದೇನು ಅಂತ ಬೇಗ ಹೇಳಿ ಅಂತಾರೆ ನಂದನ್. ಅಮೂಲ್ಯ ಮನೆ ಬಿಟ್ಟು ಯಾವುದೋ ಊರಿಗೆ ಹೋಗಿದ್ಲು, ನಿಮ್ಮಗ ವಲ್ಲಭ ಗಿರಿಜಾ ಮೀನಾ ಇವರು ಯಾವುದೋ ಊರಿಗೆ ಹೋಗಿದ್ರು, ಅಂದರೆ ಇಬ್ಬರು ಒಂದೇ ಊರಿಗೆ ಹೋಗಿದ್ರು ಅಂತಾಯಿತು. ಯಾವ ಕಾರಣಕ್ಕೂ ಅಮೂಲ್ಯ ಮತ್ತು ವಲ್ಲಭ ಅವರಾಗವರೇ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಯಾರೋ ಮೂರನೇವರು ನಿಂತು ಈ ಮದುವೆ ಮಾಡಿಸಿದ್ದಾರೆ ಅಂತ ತಾನೇ ಅರ್ಥ.
ಸಾರಿ ಸಾರಿ ಮೂರನೇವರು ಅಂದರೆ ತಪ್ಪಾಗುತ್ತೆ. ಇಲ್ಲಿ ಮೂರನೇವ್ರು ಯಾರೂ ಎಂಟ್ರಿ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಕೆಲಸ ಮಾಡಿಸಿರೋದು ನಿಮ್ಮನೆಯವರು ಅಂತ ನನಗನ್ನಿಸ್ತಿದೆ ಅಂತಾಳೆ ಇಂದಿರಾ. ಏನು ಮಾತಾಡ್ತಿದ್ದೀರಾ ಅಂತಾರೆ ನಂದನ್. ಸತ್ಯನೇ ಮಾತಾಡ್ತಿದ್ದೀನಿ. ಹೋಗ್ತಾ ವಲ್ಲಭನ ಜೊತೆ ಹೋಗಿದ್ದು ಗಿರಿಜಾ ಮೀನಾ, ಆದರೆ ಬರ್ತಾ ಇವರಿಬ್ಬರೇ ವಾಪಸ್ ಬಂದಿದ್ದಾರೆ. ಅವರು ಒಂದು ಗಂಟೆ ಆದಮೇಲೆ ವಲ್ಲಭ ಅಮೂಲ್ಯನ ಮದುವೆ ಮಾಡ್ಕೊಂಡು ಬಂದ. ಇದನ್ನೆಲ್ಲ ನೋಡ್ತಿದ್ರೆ ನಿಮಗೇನು ಅನುಮಾನ ಬರ್ತಿಲ್ವಾ? ನೀವೇ ಯೋಚನೆ ಮಾಡಿ. ಗಿರಿಜಾ ಹೊರಟು ಒಂದು ಗಂಟೆಯಲ್ಲಿ ವಲ್ಲಭ ಅಮೂಲ್ಯನ ದೇವಸ್ಥಾನ ಕರ್ಕೊಂಡು ಹೋಗಿ ಮದುವೆ ಮಾಡಿಕೊಂಡು ಮನೆಗೆ ಬರೋದು ಅಂದರೆ ನಂಬುವಂಥ ಮಾತಾ? ಅದಕ್ಕೆ ನನಗ್ಯಾಕೋ ನಿಮ್ಮ ಮನೆಯವರೇ ನಿಂತು ಈ ಮದುವೆ ಮಾಡಿಸಿದ್ದಾರೆ ಅನ್ನಿಸ್ತಿದೆ ಅಂತಾರೆ ಇಂದಿರಾ. ಇಂದಿರಾ ಅವರೇ, ನಮ್ಮ ಮನೆಯವ್ರ ಬಗ್ಗೆ ಇನ್ನೊಂದು ಮಾತಾಡಿದರೆ ಸರಿ ಇರೋದಿಲ್ಲ ನೋಡಿ. ನನಗೊತ್ತು ಈ ಮದುವೆಯಿಂದ ನಿಮ್ಮ ಮನೆ ನೆಮ್ಮದಿ ಹಾಳಾಗಿದೆ ಅಂತ. ಅದಕ್ಕೆ ಪ್ರತೀಕಾರವಾಗಿ ನೀವು ಬಂದು ನಮ್ಮನೆ ನೆಮ್ಮದಿ ಹಾಳು ಮಾಡಬೇಡಿ. ನನ್ನನ್ನು ಮೀರಿ ನಮ್ಮನೇಲಿ ಇಂಥ ಕೆಲಸನ ಯಾರೂ ಮಾಡಲ್ಲ ಮಾಡಲ್ಲ ಅಂತಾರೆ ನಂದನ್. ಭ್ರಮೆಯಲ್ಲಿ ಬದುಕಬೇಡಿ, ಸ್ವಲ್ಪ ಸತ್ಯ ಏನು ಅಂತ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ನಾನು ಹೇಳೋದನ್ನು ನಂಬಿ ಅಂತಾರೆ ಇಂದಿರಾ. ಬೇಕಾಗಿಲ್ಲ, ನಮ್ಮನೆಯವರು ಹೇಗೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ನಿಮ್ಮಿಂದ ತಿಳ್ಕೊಬೇಕಾಗಿಲ್ಲ, ಹೊರಡಿ ಇಲ್ಲಿಂದ ಅಂತಾರೆ ನಂದನ್. ನಂತರ ನಂದನ್ ಮನೆಗೆ ಬರ್ತಾರೆ. ಮಾಧವ, ಸುಂದ್ರ ಎಲ್ಲರೂ ಇದ್ದೀರಾ, ಕೂಗಿದ್ರೆ ಕೇಳೋದಿಲ್ವಾ ಅಂತಾರೆ. ಆಗ ಮಾಧವ ಬಂದು ಅಪ್ಪ ಅಂತಾನೆ. ಸುಂದ್ರ ಏನು ಭಾವ ಅಂತಾನೆ. ನಿಮಗೆ ಶಿಸ್ತು ಅನ್ನೋದೇನಾದರೂ ಇದೆಯೇನೋ? ಎಲ್ಲಿ ಬಿಟ್ಟಿದ್ದೀರಾ ಚಪ್ಪಲಿನ ನೀವು? ಹೊಸ್ತಿಲ್ ಹತ್ರ ಲಕ್ಷ್ಮಿ ಇರೋ ಜಾಗ ಕಾಣೋದು, ಮನೆ ಒಳ್ಳೇದಾಗುತ್ತೆ ಆಗುತ್ತೋ ಹೇಗ್ರೋ, ಚಪ್ಪಲಿ ಸರಿಯಾಗಿ ಬಿಚ್ಚಿಟ್ಟು ಬನ್ನಿ ಅಂತಾರೆ ನಂದನ್. ಇಬ್ಬರು ಹೊರಗೆ ಬಂದು ಸರಿಯಾಗಿ ಬಿಚ್ಚಿದ್ದೀವಲ್ವಾ, ಅಪ್ಪಂಗೆ ಏನಾಗಿದೆ ಅಂತಾರೆ. ಅಪ್ಪ ಟೆನ್ಷನಲ್ಲಿರಬೇಕು, ನಾವು ಸೈಲೆಂಟಾಗಿ ರೂಮಿಗೆ ಹೋಗಿಬಿಡೋಣ ಅಂತ ಹೋಗುವಾಗ ಬನ್ರೋ ಇಲ್ಲಿ, ಜೀವನದಲ್ಲಿ ಮನುಷ್ಯನಿಗೆ ಸ್ವಲ್ಪನಾದರೂ ಶಿಸ್ತು ಅನ್ನೋದು ಇರಬೇಕು. ನಿಮಗೆ ಮೊದಲು ಹೇಳ್ಕೊಟ್ಟಿದ್ದು ಶಿಸ್ತು ಮರ್ತಿದ್ದಿದ್ರೆ ಹೇಳಿ, ಆರಂಭದಿಂದ ಶುರು ಮಾಡ್ತೀನಿ, ಇಲ್ಲ ಅಂದರೆ ಅವನ ಥರನೇ ಹೇಳಿ, ನಿಮ್ಮ ಮುಂದೆ ನಮ್ಮ ಅಪ್ಪ ಅಂತ ನಾಟಕ ಮಾಡೋಕ್ಕಾಗಲ್ಲ ಅಂತ. ಈ ಮನೇಲಿ ಯಾರು ಹೇಗೆ ಬೇಕೋ ಹಾಗೆ ಇರೋಕ್ಕಾಗಲ್ಲ, ಅರ್ಥ ಆಯ್ತಾ ಅಂತಾರೆ ನಂದನ್. ನಂತರ ಬಂದು ಸೋಫಾದಲ್ಲಿ ಕೂತ್ಕೋತಾರೆ. ಆಗ ಮೀನಾ, ಅತ್ತೆ ಯಾಕೆ ಮಾವ ಇಷ್ಟೊಂದು ಕೋಪದಲ್ಲಿದ್ದಾರೆ ಅಂತಾಳೆ. ಏನೋ ಆಗಿದೆ ಮೀನಾ, ಅದೇನು ಅಂತ ತಿಳ್ಕೊಬೇಕು, ನೀನು ಹೋಗು ಅಂತ ಸನ್ನೆ ಮಾಡ್ತಾರೆ ಗಿರಿಜಾ. ಮೀನಾ ಆಚೆ ಹೋಗ್ತಾಳೆ. ಆಗ ಗಿರಿಜಾ ಬಂದು, ರೀ ಯಾಕೆ ಏನಾಯಿತು ಅಂತಾರೆ. ಇವತ್ತು ಅಂಗಡಿಗೆ ಎದುರುಗಡೆ ಮನೆ ಇಂದಿರಾ ಬಂದಿದ್ಲು ಗಿರಿಜಾ ಅಂತಾರೆ ನಂದನ್. ಅವ್ರು ಯಾಕೆ ಬಂದಿದ್ರು, ಏನಂದ್ರು ಅಂತಾರೆ ಗಿರಿಜಾ. ಏನೇನು ಹೇಳಿದ್ಲು ಗಿರಿಜಾ ಅಂತ ಅವಳು ಹೇಳಿರೋದನ್ನು ನಂದನ್ ಹೇಳ್ತಾರೆ. ಮೀನಾನು ಅದನ್ನು ಕೇಳಿಸ್ಕೊತಾಳೆ. ಅದಕ್ಕೆ ನೀವೇನು ಹೇಳಿದ್ರಿ ಅಂತಾರೆ ಗಿರಿಜಾ. ನಮ್ಮನೆಯವರು ಹೇಗೆ ಅಂತ ನನಗೆ ಗೊತ್ತಿಲ್ವಾ? ಮಾಧವ ನಾನು ಹಾಕಿದ ಗೆರೆ ದಾಟಲ್ಲ, ಸುಂದ್ರ ನನ್ನ ಅನುಮತಿ ಇಲ್ಲದೆ ಈ ಮೂಟೆನ ತೆಗೆದು ಆ ಕಡೆ ಇಡಲ್ಲ, ಇನ್ನು ರಕ್ಷಾ ಮಾಧವನ್ ಥರ ಸಾಧು, ನನ್ನ ಮಾತೇ ವೇದವಾಕ್ಯ. ಇನ್ನು ನನ್ನ ಗಿರಿಜಾ ದಿನ ಅಡುಗೆ ಮಾಡಬೇಕಾದ್ರೆ ಅದು ಮಾಡ್ಲಾ ಇದು ಮಾಡ್ಲಾ ಅಂತ ದಿನಕ್ಕೆ ಹತ್ತು ಸಲ ನನ್ನ ಹತ್ರ ಕೇಳ್ತೀಯ, ಇನ್ನು ಇಂಥ ಕೆಲಸ ನೀನು ಮಾಡ್ತೀಯ ಗಿರಿಜಾ? ನಿನ್ನ ಬಗ್ಗೆ ನನಗೆ ಎಲ್ಲ ಗೊತ್ತಿದ್ದು ಯಾರೋ ಬಂದು ಏನು ಹೇಳಿಬಿಟ್ರೆ ನಾನು ನಂಬಿಡ್ತೀನ ಗಿರಿಜಾ? ಇಲ್ಲ ಗಿರಿಜಾ, ನಾನು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ ಯಾರೋ ಬಂದು ಅಲ್ಲಾಡಿಸಿದ ತಕ್ಷಣ ಅಲ್ಲಾಡಿಸೋಷ್ಟು ಸಡಿಲ ಅಲ್ಲ ಅದು. ಹೆಬ್ ಹೆಮ್ಮರ ಆಕಾಶದ ಎತ್ತರಕ್ಕೆ ನಿಂತಿದೆ, ಅದನ್ನು ನೀನು ಪಾತಾಳಕ್ಕೆ ಇಳಿಸೋ ಕೆಲಸ ಮಾಡಲ್ಲ ಅಂತ ನನಗೆ ಗೊತ್ತು ಗಿರಿಜಾ. ಮತ್ತಿನ್ಯಾರಿರ್ಬೋದು ಗಿರಿಜಾ? ಹಾಗೇನಾದರೂ ನನಗೆ ಗೊತ್ತಿಲ್ಲದೆ ಈ ಮನೇಲಿ ಆ ಕೆಲಸ ಮಾಡಿದರೆ ಅದು ಗೊತ್ತಾದ ತಕ್ಷಣ ನಾನು ಸತ್ತೋಗ್ತೀನಿ ಗಿರಿಜಾ ಅಂತಾರೆ ನಂದನ್. ರೀ ಯಾಕ್ರಿ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತಾರೆ ಗಿರಿಜಾ. ಹೌದು ಗಿರಿಜಾ, ಇವತ್ತು ನಾನು ಬದುಕಿರೋದೇ ನಾನು ನನ್ನ ಕುಟುಂಬದ ಮೇಲೆ ಇಟ್ಟಿರೋ ನಂಬಿಕೆಯಿಂದ. ಆಗಲೇ ಇಬ್ಬರು ಮಕ್ಕಳು ಆ ನಂಬಿಕೆನ ಕೊಂದ್ಬಿಟ್ಟಿದ್ದಾರೆ. ಉಳಿದವರು ಹಾಗೆ ಮಾಡಲ್ಲ ಅನ್ನೋ ನಂಬಿಕೆಯಿಂದ ಮತ್ತೆ ಬದುಕಿದ್ದೀನಿ. ಆ ನಂಬಿಕೆ ಏನಾದರೂ ಸತ್ತು ಹೋದರೆ ಅವತ್ತೇ ಈ ನಂದ ಸತ್ತೋಗ್ತಾನೆ ಗಿರಿಜಾ ಅಂತ ನಂದನ್ ಹೋಗ್ತಾರೆ. ಆಗ ಮೀನಾ ಬಂದು, ಅತ್ತೆ ಏನತ್ತೆ ಮಾವ ಹೀಗೆ ಹೇಳಿಬಿಟ್ರು ಅಂತಾಳೆ. ಮೀನಾ, ನನ್ನ ಜೊತೆ ಬಾ, ಯಾವುದೇ ಕಾರಣಕ್ಕೂ ವಲ್ಲಭ ಅಮೂಲ್ಯ ಮದುವೆ ಹಿಂದೆ ಇರೋ ಸತ್ಯ ನಾನು ಅನ್ನೋದು ನಿಮ್ಮ ಮಾವನಿಗೆ ಗೊತ್ತಾಗಬಾರ್ದು ಕಣೆ. ಒಂದು ವೇಳೆ ಗೊತ್ತಾದರೆ ನಿಮ್ಮ ಮಾವ ಹೇಳಿದ ಹಾಗೆ ಮಾಡಿಬಿಡ್ತಾರೆ, ಹಾಗಂತೂ ಆಗಬಾರ್ದು ಮೀನಾ ಅಂತಾರೆ ಗಿರಿಜಾ. ಆದರೆ ತುಂಬ ಕಷ್ಟ ಅತ್ತೆ, ಆ ಇಂದಿರಾ ಅವರು ಅನುಮಾನದ ಬೀಜನ ಮಾವನ ಮನಸ್ಸಿಗೆ ಬಿತ್ತಿದ್ದಾರೆ. ಇಲ್ಲಿ ನೋಡಿದರೆ ವಲ್ಲಭ ಅಮೂಲ್ಯ ಎಲ್ಲ ವಿಷಯಕ್ಕೂ ಜಗಳ ಆಡ್ತಿದ್ದಾರೆ. ನಾಳೆ ವಲ್ಲಭ ಅಮೂಲ್ಯ ಜಗಳ ನೋಡ್ತಾ ನೋಡ್ತಾ ಆ ಇಂದಿರಾ ಅವ್ರ ಬೀಜ ಬಿತ್ತಿರೋದು ಮೊಳಕೆ ಒಡೆಯೋಕ್ಕೆ ಶುರುವಾಗುತ್ತೆ. ವಲ್ಲಭ ಅಮೂಲ್ಯ ಜಗಳ ಆಡ್ತಿದ್ದಾರೆ ಅಂದರೆ ಯಾರೋ ಹೇಳಿ ಮದುವೆ ಮಾಡಿಸಿದ್ದಾರೆ, ಆ ಯಾರೋ ನಮ್ಮನೆಯವರೇನಾ ಅಂತ ಮಾವ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ನೀವು ಸಿಕ್ಕಾಕೋತೀರಾ ಅತ್ತೆ ಅಂತಾಳೆ ಮೀನಾ. ಅಯ್ಯಯ್ಯೋ, ಹಾಗೆ ಮಾತ್ರ ಆಗಬಾರ್ದು ಮೀನಾ, ಏನಾದರೂ ಮಾಡಲೇಬೇಕು. ನಾವು ಈ ಮದುವೆ ಮಾಡಿದ್ದೀವಿ, ಅಮೂಲ್ಯ ವಲ್ಲಭ ಖುಷಿಯಿಂದ ಇರೋ ಹಾಗೆ ಮಾಡಬೇಕು. ಆಗಲೇ ಮೀನಾ ಈ ಮದುವೆಗೆ ಅರ್ಥ ಸಿಗೋದು. ನೀನು ಈಗಲೂ ನನ್ನ ಜೊತೆ ನಿಲ್ತೀಯಾ ಅಲ್ವಾ ಅಂತಾರೆ ಗಿರಿಜಾ. ನಿಮ್ಮ ಕಷ್ಟ ನನ್ನ ಕಷ್ಟನೂ ಹೌದು, ನಾನು ನಿಮ್ಮ ಜೊತೆ ನಿಲ್ತೀನತ್ತೆ. ನಾಳೆಯಿಂದ ದೀಪಾವಳಿ ಶುರು ಆಗ್ತಿದೆ. ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ಸದ್ಯಕ್ಕೆ ಕತ್ತಲಾಗಿರೋ ನಮ್ಮನೆಗೆ ಅಮೂಲ್ಯ ವಲ್ಲಭನ ಪ್ರೀತಿ ಬೆಳಕಾಗಬೇಕು, ಹಾಗೆ ಮಾಡ ಮಾಡೋಣ ಅತ್ತೆ ಅಂತಾಳೆ ಮೀನಾ. ಮೀನಾ, ನನ್ನ ಮುದ್ದು ಸೊಸೆ ಕಣೆ ನೀನು ಅಂತ ತಬ್ಕೊಂಡು ಮುತ್ಕೊಟ್ಟು, ಹೋದ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಿನ್ನಂಥ ಸೊಸೆ ಕೊಟ್ಟಿದ್ದಾನೆ, ಬಂಗಾರ ನೀನು ಅಂತಾರೆ ಗಿರಿಜಾ. ಅತ್ತೆ, ಡೈಮಂಡ್ ನೀವಾಗಿರಬೇಕಾದ್ರೆ ಸೊಸೆ ಆದವಳು ಬಂಗಾರನಾದರೂ ಆಗಿರಬೇಕಲ್ವಾ, ವಲ್ಲಭ ಅಮೂಲ್ಯ ಒಂದಾಗೋ ಹಾಗೆ ಪ್ಲ್ಯಾನ್ ಮಾಡಬೇಕು ಅಂತಾಳೆ ಮೀನಾ. ಈಚೆ ಅಮೂಲ್ಯ ರೂಮಲ್ಲಿ ಅಳ್ತಾ ಕೂತಿರುವಾಗ ಗಿರಿಜಾ ಬಂದು, ಅಮ್ಮು ಈಗ ನಾವು ಎಲ್ಲರ ಹತ್ರ ನೀನು ವಲ್ಲಭ ಪ್ರೀತಿಸಿ ಮದುವೆ ಆಗಿದ್ವು ಅಂತ ಹೇಳಿ ನಂಬಿಸಿದ್ದಾಗಿದೆ, ಎಲ್ಲರೂ ನಂಬಿದ್ದಾಗಿದೆ ಅಂತಾರೆ. ಈಚೆ ಮೀನಾ ವಲ್ಲಭನ ಹತ್ರ ನಿಮ್ಮನ್ನು ನೋಡ್ತಾ ಇದ್ದರೆ ಎಲ್ರಿಗೂ ಡೌಟ್ ಬರುತ್ತೆ, ಯಾಕಂದರೆ ನೀವು ಸ್ವಲ್ಪನೂ ಗಂಡ ಹೆಂಡತಿ ಥರ ಇಲ್ಲವೇ ಇಲ್ಲ ಅದಕ್ಕೆ ಅಂತಾಳೆ ಮೀನಾ. ಅದಕ್ಕೆ ಅಂತಾನೆ ವಲ್ಲಭ. ಈಚೆ ಅಮೂಲ್ಯ ಅದಕ್ಕೇನಂತೆ ಅತ್ತೆ ಅಂತಾಳೆ. ನಿಮ್ಮ ಮಾವನ ಮುಂದೆ ಗಂಡ ಹೆಂಡ್ತಿರ ಥರ ನಡ್ಕೋಬೇಕು ಅಮ್ಮು, ನೀವಿಬ್ಬರು ಒಟ್ಟಿಗೆ ಖುಷಿ ಖುಷಿಯಾಗಿ ಅನ್ಯೋನ್ಯವಾಗಿ ನಗ್ನಗ್ತಾ ಇರಬೇಕು, ಇಲ್ಲ ಅಂದರೆ ಅವರಿಗೆ ಅನುಮಾನ ಬರುತ್ತೆ ಅಮ್ಮು. ಅಮೂಲ್ಯ ವಲ್ಲಭನ ಪ್ರೀ ಮಧ್ಯೆ ಪ್ರೀತಿನೇ ಇಲ್ಲ, ಅವರಿಬ್ಬರು ಹೇಗೆ ಪ್ರೀತಿಸಿ ಮದುವೆ ಆಗೋಕ್ಕೆ ಸಾಧ್ಯ? ಇದನ್ನು ಯಾರು ಮಾಡಿಸಿದ್ದಾರೆ ಅಂತ ನಿಮ್ಮ ಮಾವಂಗೆ ಅನುಮಾನ ಬಂದರೆ ಇದೆಲ್ಲ ಮಾಡಿಸಿದ್ದು ನಾನೇ ಅನ್ನೋ ವಿಷಯ ಗೊತ್ತಾಗುತ್ತೆ. ಆಗ ನಾವು ಎಲ್ಲ ಸತ್ಯನೂ ಹೇಳಬೇಕಾಗತ್ತೆ. ಅದಕ್ಕೆ ನೀನು ವಲ್ಲಭ ನಗ್ನಗ್ತಾ ಗಂಡ ಹೆಂಡತಿ ಥರ ಇರಬೇಕು ಅಂತಾರೆ ಗಿರಿಜಾ. ಈಚೆ ವಲ್ಲಭ ಆಗಲ್ಲ ಅತ್ತಿಗೆ, ಆ ಕುಳ್ಳಿನ ಮದುವೆ ಆಗಿರೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ಅವಳ ಜೊತೆ ನಗ್ನಗ್ತಾ ಡೌ ಮಾಡೋಕ್ಕೆ ಇರೋಕೆ ಸಾಧ್ಯನೇ ಇಲ್ಲ ಅಂತಾನೆ. ಈಚೆ ಗಿರಿಜಾ, ಯಾಕೆ ಸಾಧ್ಯ ಇಲ್ಲ? ಈಗ ನನ್ನ ಮಾತು ಕೇಳಿ ನಿನ್ನ ವಲ್ಲಭ ಮದುವೆ ಆಗಿದ್ದಾನೆ ತಾನೆ, ಅದಕ್ಕೆ ನೀನು ವಲ್ಲಭನ ಜೊತೆ ನಗ್ನಗ್ತಾ ಮಾತಾಡಬೇಕು ಅಷ್ಟೇ ಅಂತಾರೆ. ನಾನು ವಲ್ಲಭನ ಜೊತೆ ಹಾಗೆಲ್ಲ ಇರೋಕ್ಕಾಗಲ್ಲ ಅತ್ತೆ, ನಾವು ಯಾವತ್ತೂ ಆ ಥರ ಇಲ್ಲ. ಮೊದಲೇ ಕಾಡು ಪಾಪಂಗೆ ನನ್ನ ನೋಡಿದರೆ ಇರಿಟೇಷನ್ ಆಗುತ್ತೆ, ನನಗೂ ಅವನ ಮುಖ ನೋಡೋಕ್ಕೆ ಇರಿಟೇಟ್ ಆಗುತ್ತೆ ಅತ್ತೆ ಅಂತಾಳೆ ಅಮೂಲ್ಯ. ಈಚೆ ಮೀನಾ, ನಿಮ್ಮ ಇರಿಟೇಷನ್ ಫ್ರಸ್ಟ್ರೇಷನ್ ಏನೇ ಇದ್ದರೂ ಮಾವನ ಮುಂದೆ ಆಚೆ ಬರಬಾರ್ದು ವಲ್ಲಭ ಅಂತಾಳೆ. ಇನ್ನೂ ಎಷ್ಟು ತಪ್ಪು ಮಾಡೋದು ಅತ್ತಿಗೆ ಅಂತಾನೆ ವಲ್ಲಭ. ನಿನ್ನ ಮಾವನ ಮಾವನ ಮಧ್ಯೆ ಬಿರುಕು ಬಿಟ್ಟಿರೋದು ಸಾಕು, ಇನ್ನು ಅತ್ತೆ ಮಾವನ ಮಧ್ಯೆ ಗೋಡೆ ಏಳಬೇಕಾ? ಹಾಗಾಗಬಾರ್ದು ಅಂದರೆ ನೀನು ಅಮೂಲ್ಯ ಮಾವನ ಮುಂದೆ ಗಂಡ ಹೆಂಡತಿ ಥರ ನಡ್ಕೋಬೇಕು. ಪ್ಲೀಸ್ ವಲ್ಲಭ, ಇದೊಂದು ಮಾತನ್ನು ನಡ್ಸ್ಕೊಡು ಅಂತಾಳೆ ಮೀನಾ. ಈಚೆ ಗಿರಿಜಾ, ಪ್ಲೀಸ್ ಅಮ್ಮು, ಇದೊಂದು ಮಾತು ನಡ್ಸ್ಕೊಡು ಅಂತಾರೆ. ಸರಿ ಅತ್ತೆ, ನೀವು ಹೇಳಿದ ಹಾಗೆ ಆಗಲಿ ಅಂತಾಳೆ ಅಮೂಲ್ಯ. ಈಚೆ ಆಗಲಿ, ಆ ಕುಳ್ಳಿ ಜೊತೆ ನಗ್ತಾ ಇರೋಕ್ಕೆ ಟ್ರೈ ಮಾಡ್ತೀನಿ, ಅದು ಬರೀ ಅಪ್ಪನ ಮುಂದೆ ಮಾತ್ರ ಅಂತಾನೆ ವಲ್ಲಭ. ಗುಡ್ ಬಾಯ್ ಅಂತಾಳೆ ಮೀನಾ. ಈಚೆ ಕಲಾವತಿ ಅಮ್ಮು ರೂಮಿಗೆ ಬಂದು, ಅಮ್ಮು ಇನ್ನೂ ಮಲಗಿದ್ದೇನೆ, ಎದ್ದೇಳೆ, ಇವತ್ತು ದೀಪಾವಳಿ ಹಬ್ಬ, ಎಣ್ಣೆ ಹಚ್ಚಿ ಸ್ನಾನ ಮಾಡುವೆ ಅಂತೆ, ನಿಮ್ಮಪ್ಪ ನೋಡು ಒಂದು ವಾರದ ಮುಂಚೆ ನಿನಗೆ ಹೊಸ ಬಟ್ಟೆ ತಂದಿದ್ದಾರೆ ಅಂತ ಬೆಡ್ಶೀಟ್ ತೆಗೆದ್ರೆ ಅಲ್ಲಿ ಜ್ಯೋತಿ ಇರ್ತಾಳೆ. ಹಬ್ಬ ಅಂತೆ ಹಬ್ಬ, ಈ ಮನೇಲಿ ನೆಮ್ಮದಿಯಾಗಿ ನಿದ್ರೆ ಮಾಡೋಕ್ಕೂ ಬಿಡಲ್ಲ ಅಂತ ಜ್ಯೋತಿ ಎದ್ದೋಗ್ತಾಳೆ. ಆಗ ಅಜ್ಜಿ ಬಂದು, ಏನೇ ಯೋಚನೆ ಮಾಡ್ತಿದ್ಯಾ ಕಲಾ ಅಂತಾರೆ. ಅತ್ತೆ, ಅಮ್ಮು ನಾವು ತೋರಿಸಿದ ಹುಡುಗನ ಮದುವೆ ಆಗಿದ್ದಿದ್ರೆ ಹಬ್ಬಕ್ಕೆ ಕರೆಯೋಕೆ ಅವ್ರ ಮನೆಗೆ ಹೋಗಬೇಕಿತ್ತು. ಅಮ್ಮು ಬೇರೆ ದೇಶಕ್ಕೆ ಹೋಗೋ ಮೊದಲು ಅಮ್ಮು ಅಳಿಯಂದರು ನಮ್ಮನೆಗೆ ಬರ್ತಿದ್ರು, ಆಗ ನಮ್ಮನೇಲಿ ಎಂಥ ಸಡಗರ ಸಂಭ್ರಮ, ಖುಷಿನೇ ಖುಷಿ ಇರ್ತಿತ್ತಲ್ವ. ಈಗ ಅಮ್ಮು ನಮ್ಮ ಮನೆ ಮುಂದೆಯೇ ಇದ್ದಾಳೆ, ಆದರೆ ನಾವು ಅವಳನ್ನು ಕರೆಯೋಕ್ಕಾಗಲ್ಲ, ಅವಳು ನಮ್ಮ ಮನೆಗೆ ಬರೋಕ್ಕಾಗಲ್ಲ, ಏನು ಹಣೆ ಬರ ಅತ್ತೆ ನಮ್ಮದು ಅಂತಾರೆ ಕಲಾವತಿ. ನಿನಗೆ ಅಮ್ಮು ನೋಡಬೇಕು ಅನ್ನಿಸ್ತಿದ್ಯಾ? ಗಿರಿಜಾ ಹತ್ರ ಒಂದು ಮಾತು ಹೇಳಿದರೆ ನಾವು ಕಾಯಂ ಭೇಟಿ ಆಗೋ ಹಿತ್ಲಿಗೆ ಅಮ್ಮುನ ಕರ್ಕೊಂಡು ಬರ್ತಾಳೆ. ನಿನ್ನ ಮಗಳನ್ನು ಮಾತಾಡಿಸು, ಮುದ್ದಾಡಿಸು, ಯಾರು ಕೇಳೋರು ಇಲ್ಲ, ಬಾ ಹೋಗೋಣ ಅಂತಾರೆ ಅಜ್ಜಿ. ಬೇಡ ಅತ್ತೆ, ಮಗಳ ಮೇಲಿನ ಪ್ರೀತಿಗೆ ಅವಳು ಮಾತಾಡೋಕ್ಕೆ ಆಸೆ ಆಗೋದು ನಿಜ, ಆದರೆ ಅವಳು ಮಾಡಿರೋ ಮೋಸಕ್ಕೆ ಅವಳ ಮೇಲೆ ಕೋಪ ಬರುತ್ತೆ, ಆಗ ಪ್ರೀತಿ ಸತ್ತೋಗಿದೆ ಅನಿಸುತ್ತೆ ಅಂತ ಅಲ್ಲಿಂದ ಹೋಗ್ತಾರೆ ಕಲಾವತಿ. ಈಚೆ ನಂದನ್, ಗಿರಿಜಾ ಗಾಡಿ ಕೀ ಕೊಡು ಅಂತಾರೆ. ಟೇಬಲ್ ಮೇಲೆ ಇಟ್ಟಿದ್ದೀನಿ ಅಂತಾರೆ ಗಿರಿಜಾ. ಸುಂದ್ರ ಎಲ್ಲಿ, ಟೈಮ್ ಸೆನ್ಸೇ ಇಲ್ಲ ಅಂತ ಬೈತಾರೆ ನಂದನ್. ಯಾಕೆ ಗಡಿಬಿಡಿ ಮಾಡ್ತಿದ್ದೀರಾ ಅಂತಾರೆ ಗಿರಿಜಾ. ಈಗ ವ್ಯಾಪಾರದ ಸಮಯ, ಸರ್ಕಾರದವರು ತುಂಬ ವಸ್ತುಗಳ ಮೇಲೆ ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ, ಜನ ಜಾಸ್ತಿ ವಸ್ತು ಕೊಂಡ್ಕೊಳ್ತಾರೆ, ಸರಿ ಸುಂದ್ರನ ಬೇಗ ಕಳಿಸು, ನಾನು ಹೋಗ್ತಾ ಇದ್ದೀನಿ ಅಂತ ನಂದನ್ ಹೋಗ್ತಾರೆ. ಈಚೆ ಗಿರಿಜಾ, ವಲ್ಲಭ ಅಮೂಲ್ಯ ನಾವು ಹೇಳಿರೋದು ನೆನಪಿದೆ ತಾನೆ, ಇನ್ನು ಸ್ವಲ್ಪ ಹೊತ್ತಿಗೆ ನಿಮ್ಮ ಅಪ್ಪ ಅಂಗಡಿಯಿಂದ ಬರ್ತಾರೆ, ಆಗ ನೀವಿಬ್ಬರು ಬಾಗಿಲಿಗೆ ತೋರಣ ಕಟ್ತಾ ಖುಷಿಯಾಗಿರಬೇಕು ಸರಿನಾ, ಅವ್ರು ಬಂದರು ಅನಿಸುತ್ತೆ, ತೋರಣ ಕಟ್ಟಿ ಅಂತ ಗಿರಿಜಾ ಮೀನಾ ಒಳಗೆ ಹೋಗ್ತಾರೆ. ಅವರಿಬ್ಬರು ತೋರಣ ಕಟ್ಟೋಕ್ಕೆ ಶುರು ಮಾಡ್ತಾರೆ. ಆಗ ನಂದನ್ ಬಂದು ಅವರಿಬ್ಬರನ್ನ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.